ಕಣ್ಣನ್ನು ಮುಚ್ಚಿದ ಸ್ಥಿತಿಯಲ್ಲಿ ನೀವು ಏನು ಶಬ್ದಗಳನ್ನು ಕೇಳಿಸ್ಕೊಳ್ತೀರಿ, ಏನು ವಿಚಾರಗಳನ್ನು ಕೇಳಿಸ್ಕೊಳ್ತೀರಿ, ಅದೇ ನಿಮ್ಮ ಧ್ಯಾನ ಅಂತ ನೀವು ಅಂದ್ಕೊಂಡ್ಬಿಡ್ಬೇಕು. ಓಕೆ, ಈಗ ನಿನ್ನೆ ಮಾತಾಡುವಾಗ ಒಬ್ಬರು ನಮ್ಮ ಯೋಗ ಫ್ಯಾಮಿಲಿನೇ, ನಮ್ಮದೇ ವಾವ್ ಪವರ್ ಯೋಗ ಫ್ಯಾಮಿಲಿನೇ, ಯೋಗ ನಾನು ಸ್ಟಾಪ್ ಮಾಡಿದ್ದೆ ಯಾಕೆ ಅಂತ ಹೇಳಿದ್ರೆ, ನಾನು ಯೋಗ ಮಾಡುವಾಗ ತಲೆ ಸುತ್ತಾ ಇತ್ತು, ಸುಸ್ತಾಗ್ತಾ ಇತ್ತು, ಓಕೆ ಅಂತ ಹೇಳ್ತಿದ್ರು. ಆಮೇಲೆ ಯೋಗ ಬಿಟ್ಟ ಮೇಲೆ ಅವ್ರಿಗೆ ಕೆಲಸವನ್ನು ಕೂಡ ಬಿಡೋ ಅಂಥ ಸಂದರ್ಭ ಬಂತು. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಬಹಳ ತಲೆ ಸುತ್ತುತ್ತಾ ಇತ್ತು. ಜರ್ನಿ ಮಾಡುವಾಗೆಲ್ಲ ತಲೆ ಸುತ್ತು ಬರ್ತಿತ್ತು. ಒಂದು ಸಲ ತಲೆ ಸುತ್ತಿ ಬಿದ್ದೇ ಹೋಗ್ಬಿಟ್ರು. ಆಮೇಲೆ ಮೈಯೆಲ್ಲ ಉರಿಯುತ್ತೆ. ಸೊ ಆ ಭಯಕ್ಕೆ ನಾನು ಕೆಲಸ ಬಿಟ್ಟೆ. ಮೂರು ತಿಂಗಳಿಂದ ಹಾಸ್ಪಿಟಲ್ ಅಲ್ಲದೆ ಎಲ್ಲೂ ನನಗೆ ರಿಸಲ್ಟ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರು. ಒಂದು ಅರ್ಥ ಮಾಡ್ಕೊಳ್ಳಿ, ರಿಸಲ್ಟ್ ಎಲ್ಲೂ ಸಿಗಲ್ಲ, ನಿಮ್ಮ ಆರೋಗ್ಯ ಹಾಸ್ಪಿಟಲ್ಸ್ನಲ್ಲಿ ಇಲ್ಲ. ಆರೋಗ್ಯ ಇರೋದು ನಿಮ್ಮ ಮನಸ್ಸಿನಲ್ಲಿ, ಆರೋಗ್ಯ ಇರೋದು ನಿಮ್ಮ ದೇಹದಲ್ಲಿ. ಓಕೆ, ತಲೆ ಸುತ್ತುವಂಥದ್ದು, ಮೈ ಉರಿಯುವಂಥದ್ದು ಇವೆಲ್ಲ ದೇಹದಲ್ಲಿ ಒಳಗಿನ ಅಸಂಬ ಅಸಮತೋಲನವನ್ನು ಇದು ನಿಮಗೆ ತೋರಿಸುತ್ತೆ, ಸೂಚನೆಗಳನ್ನು ತೋರಿಸುತ್ತೆ. ಯೋಗ ನಾವು ಯಾಕೆ ಮಾಡ್ತೀವಿ, ಯೋಗ ದೃಷ್ಟಿಲಿ ನಾನು ಹೇಳೋದಾದರೆ, ಓಕೆ, ಇವೆಲ್ಲ ಯಾಕಾಗತ್ತೆ ನಿಮಗೆ ಅಂತ ಹೇಳಿದ್ರೆ, ನಿಮ್ಮಲ್ಲಿ ರಕ್ತದೊತ್ತಡ ಏರುಪೇರಾಗಿರುತ್ತೆ. ಕಡಿಮೆ ಬಿ ಪಿ ಇದ್ದರೂ ಕೂಡ ತಲೆ ಸುತ್ತುತ್ತೆ, ಜಾಸ್ತಿ ಬಿ ಪಿ ಇದ್ದರೂ ಕೂಡ ತಲೆ ಸುತ್ತುತ್ತೆ. ಓಕೆ, ಒಂದು. ಇನ್ನು ದೇಹ ಎಲ್ಲ ಉರಿಯೋದು, ಕೂತ್ಕೊಂಡಿದ್ರೆ ನಮಗೆ ಹಿಪ್ಪು ಭಾಗ, ಕುಂಡಿ ಭಾಗ ಉರಿಯುತ್ತೆ. ಸುಮ್ಮನೆ ಕೂತಿದ್ರೂ ಪಾದಗಳು ಉರಿತಾ ಇರುತ್ತೆ. ಮೇಯ್ನ್ ನೈಟಲ್ಲಿ ನಿದ್ದೆ ಮಾಡೋಕ್ಕೆ ಬಿಡಲ್ಲ, ಮೈಯೆಲ್ಲ ಉರಿ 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 ಅನ್ನೋ ಥರ ಆಗ್ತಾ ಇರುತ್ತೆ. ಅದು ಯಾಕೆ ಆಗ್ತಾ ಇರುತ್ತೆ ಅಂತ ಹೇಳಿದ್ರೆ, ನಿಮ್ಮಲ್ಲಿ ಪಿತ್ತದೋಷ ಜಾಸ್ತಿ ಆಗಿದೆ ಅಂದರೆ ನಿಮ್ಮ ದೇಹದಲ್ಲಿ ಹೀಟು ಜಾಸ್ತಿ ಆಗಿದೆ ಅನ್ನೋ ಲಕ್ಷಣವನ್ನು ನಿಮಗೆ ತೋರಿಸ್ತಾ ಇರುತ್ತೆ.
ನಿಮಗೆ ಗೊತ್ತಿಲ್ಲದೇ ನೀವು ಹಣ್ಣುಗಳು, ತರಕಾರಿಗಳನ್ನು ಕರ್ ಕಡಿಮೆ ಸೇವನೆ ಮಾಡ್ತಿರ್ತೀರಿ. ನಿಮಗೆ ಗೊತ್ತಿಲ್ಲದೇ ಉಪ್ಪು ಜಾಸ್ತಿ ತಿನ್ನೋವಂಥದ್ದು, ತುಂಬ ಬಿಸಿಯಾಗಿ ಆಹಾರ ತಿನ್ನೋವಂಥದ್ದು, ಆಮೇಲೆ ಮೈಯೆಲ್ಲ ಉರಿತಾ ಇದ್ದಂಥವ್ರು ಕಾಫಿನ ಕುಡಿಲೇಬಾರ್ದು, ಕಾಫಿ ನಿಲ್ಲಿಸ್ಬೇಕಾಗ್ತದೆ. ಓಕೆ, ಅಷ್ಟಲ್ಲದೆ ಯಾರಿಗಿಂಥ ಲಕ್ಷಣಗಳಿದೆ ಇವರು ಖಾಲಿ ಹೊಟ್ಟೆಯಲ್ಲಿ ಯೋಗವನ್ನು ಮಾಡಬಾರ್ದು. ಓಕೆ, ಸೊ ನೀವೊಂದು ಎರಡು ಬಾಳೆಹಣ್ಣು, ಒಂದು ಒಳ್ಳೆ ನೀರು ಕುಡಿದ್ಬಿಟ್ಟು ನೀವು ಪ್ರಾಕ್ಟೀಸ್ ಮಾಡಬೇಕು. ದೇಹದಲ್ಲಿ ಯಾವಾಗ ಈ ನೀರಿನ ಕೊರತೆ ಇರುತ್ತೆ ನೋಡಿ, ನಿಮಗೆ ಬಹಳ ತಲೆ ಸುತ್ತುತ್ತೆ. ಓಕೆ, ಅದಕ್ಕೆ ನೀವೇನು ಮಾಡಿ, ಯೋಗಕ್ಕಿಂತ ಮುಂಚೆ ಸ್ವಲ್ಪ ಚೆನ್ನಾಗಿ ನೀರನ್ನು ಅಥವಾ ಎನರ್ಜಿ ಡ್ರಿಂಕ್ ಅಂತೆಲ್ಲ ಇರುತ್ತಲ್ಲ, ಎಳನೀರು ಕುಡಿಯುವಂಥದ್ದು, ನೀರು ಕುಡಿಯುವಂಥದ್ದು. ಓಕೆ, ಸೊ ಇಂಥವೆಲ್ಲ ನೀವು ತಗೊಂಡು ಮಾಡಿ. ಆಮೇಲೆ ನಿಮ್ಮ ಬ್ಲಡ್ಡಲ್ಲಿ ಏನಾದರೂ ಶುಗರ್ ಕಡಿಮೆ ಆಗಿದ್ದರೂ ಕೂಡ, ಓಕೆ, ಖಾಲಿ ಹೊಟ್ಟೆಯಲ್ಲಿ ನಿಮಗೆ ತುಂಬ ಕಷ್ಟ, ಸಂಕಟ, ಎನರ್ಜಿ ಬರ್ತಾ ಇಲ್ಲ, ಯಾರು ಮಾಡ್ತಾರಪ್ಪ, ಮತ್ತು ತಲೆ ಸುತ್ತುವಂಥದ್ದು, ಶಕ್ತಿ ಕಡಿಮೆ ಇದೆ ನನಗೆ ಅಂತ ಅನಿಸೋದು, ಇದೆಲ್ಲದ್ರ ಜೊತೆಗೆ ಏನು ಅಂತ ಹೇಳಿದ್ರೆ ನಿಮ್ಮಲ್ಲಿ ನಿದ್ರೆ ಯಾವ ರೀತಿ ಇದೆ, ಕರೆಕ್ಟಾಗಿ ನಿಮಗೊಂದು ಏಳರಿಂದ ಎಂಟು ಅವರು ನಿದ್ರೆ ಮಾಡ್ತಾ ಇದ್ದೀರಾ, ನಿಮಗೆ ನೀವು ಗಮನಿಸ್ಕೊಂಡು ನೋಡಿ. ಅರ್ಥ ಆಯ್ತಾ? ಎನಿಹೌ, ಸೊ ಮುಂದಿನ ನಾ ಮುಂದಿನ ತರಗತಿಯಲ್ಲಿ ಹೇಳ್ತೀನಿ ನಾನು. ಈಗ ನೀವು ವಿಶ್ರಾಂತಿ ಸ್ಥಿತಿಗೆ ಹೋಗಿ ಒಂದು ಫೋರ್ ಮಿನಿಟ್ಸ್ ಶವಾಸನವನ್ನು ಮಾಡಿಕೊಳ್ಳಿ. ನಮಗೆ ನಾವೇ ನಮಗೆ ನಾವೇ ಪರಿಹಾರವನ್ನು ಕಂಡ್ಕೋಬೇಕು, ಯಾರೂ ಪರಿಹಾರವನ್ನು ಕೊಡೋದಿಲ್ಲ. ಓಕೆ, ಸೊ ಇಂಥ ಕಂಡೀಷನ್ಸ್ ಯಾರಿಗೆಲ್ಲ ಇದೆ, ನೀವೆಲ್ಲ ಏನು ಮಾಡಿ ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದಾಗ ಯೋಗಕ್ಕಿಂತ ಮುಂಚೆ, ಓಕೆ, ಬಾಳೆಹಣ್ಣು ಇಲ್ಲ ಅಂತ ಹೇಳಿದ್ರೆ ಒಂದು ಗ್ಲಾಸಿಗೆ ಬೆಲ್ಲ ಮತ್ತು ಲೆಮನ್ ಮಿಕ್ಸ್ ಮಾಡಿಕೊಂಡು ನೀರು ಕುಡೀರಿ. ದಿನ ಪೂರ್ತಿ ನೀರು ಕುಡೀರಿ, ಎಳನೀರು ಕುಡೀರಿ ಚೆನ್ನಾಗಿ. ಮೇಯ್ನ್ ಬಂದು ಕುಕ್ಕುಂಬರು, ವಾಟರ್ ಮೆಲನ್ನು ಇಂಥ ಹಣ್ಣುಗಳನ್ನು ತಿನ್ನಿ. ಕುಕ್ಕುಂಬರ್, ವಾಟರ್ ಮೆಲನ್ ಇವೆಲ್ಲ ಯಾಕೆ ಅಂತ ಹೇಳಿದ್ರೆ ಅದು ನಿಮಗೆ ನೀರಿನ ಅಂಶ ಜಾಸ್ತಿ ಕೊಡ್ತಾ ಇರುತ್ತೆ. ಓಕೆ, ಉಪ್ಪು, ಖಾರ ಹುಳಿ, ಓಕೆ. ಅಪ್ಪಿತಪ್ಪಿ ಎಲ್ಲಾದರೂ ಒಮ್ಮೊಮ್ಮೆ ಟೀ ಕುಡಿದ್ರೂ ನಡೆಯುತ್ತೆ. ಕಾಫಿನ ಅವಾಯ್ಡ್ ಮಾಡಿ, ಯಾವುದೇ ಕಾರಣಕ್ಕೂ ಕಾಫಿ ಬೇಡ. ಟೀ ಬೇಕೇ ಬೇಕು ಅನ್ನೋರು ಬ್ಲ್ಯಾಕ್ ಟೀ ಉಪಯೋಗಿಸ್ಕೊಳ್ಳಿ, ಅರ್ಥ ಆಯ್ತಾ? ಆಮೇಲೆ ಬಿಗಿನಿಂಗಲ್ಲೇ ನಾನೇನೋ ಇಲ್ಲಿ ನಿಮಗೆ ಫೋರ್ಸ್ ಕೊಟ್ಟು ಮಾಡಿಸ್ತಾ ಇರ್ತೀನಿ, ಯಾಕಂದ್ರೆ ನನ್ನ ಧ್ವನಿನೇ ಆನ್ಲೈನ್ ಆಗಿರೋದ್ರಿಂದ ವಾಯ್ಸಲ್ಲಿ ನಾನು ಹೇಳಿ ನಿಮ್ಗೆ ಕರೆಕ್ಷನ್ ಮಾಡಬೇಕು. ಹಂಗೆ ಅಂದ್ಕೊಂಡು ನಾನು ಬಂದು ಏನು ನಿಮ್ಮನ್ನು ಪುಷ್ ಮಾಡಲ್ಲ ಅಲ್ವಾ? ಸೊ ನಿಮಗೆ ಎಷ್ಟು ಆಗತ್ತೆ, ಓಕೆ, ಅಷ್ಟು ನಿಮ್ಮ ಕೈಯಲ್ಲಿ ಮಾಡ್ತಾ ಹೋಗಿ. ಹೆಚ್ಚಿನ ಒತ್ತನ್ನು ಶವಾಸನಕ್ಕೆ ನೀಡಿ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ, ಶುಭಂ. ಸರ್ವೇ ಜನ ಸುಖಿನೋ ಭವಂತು. ಸಾಯಿರಾಮ್. Thank you everybody, each and every person, including Latha, Anasuyamma. ನೀವೆಲ್ಲ ಇನ್ಯಾಕ್ಟಿವ್ ಗ್ರೂಪ್ನಲ್ಲಿ ಇದ್ದೀರೋ ಇಲ್ವೋ ಅಂತಲೇ ಗೊತ್ತಾಗೋದಿಲ್ಲ. Even Siddeshji, okay. So at least be active in group. ನೀವು ಇದ್ದೀರಾ, ಸುಮ್ಮನೆ ಯೋಗ ಮುಗಿಸ್ಕೊಂಡು ಹೊರಟೋದ್ರೆ ಅದು ಎನರ್ಜಿ ಕನೆಕ್ಷನ್ ಅಲ್ಲ. Keep in touch, okay. God bless you. Thank you. Sairam. ಯಾರು ಗ್ರೂಪಲ್ಲಿ ಆ್ಯಕ್ಟಿವ್ ಇರಲ್ವೋ ಅವ್ರನ್ನೆಲ್ಲ ರಿಮೂವ್ ಮಾಡ್ತೀನಿ. ನಿಮಗೋಸ್ಕರನೇ ಸಪ್ರೇಟ್ ನಿಮ್ಮದೇ ಒಂದು ಬ್ಯಾಚ್ ಗ್ರೂಪ್ ಮಾಡಿಕೊಟ್ಟಿದ್ದೀನಿ ನಾನು. ಮಡ್ಕೊಳ್ಳಿ. ಶವಾಸನ ಮಾಡಿ ಅಂದರೆ ಎದ್ದು ಕೂತಿದ್ದೀರಾ ಬೀಲತ್ತ. ಶವಾಸನ ಮಾಡಿ.